ಆರೋಗ್ಯ ಸಾಧಕರೇ, ಯಾವ ಜ್ಯೂಸನ್ನ ಕುಡಿಬೇಕು, ಯಾವ ತರಕಾರಿಯನ್ನ ಹೆಚ್ಚಿನದಾಗಿ ಸೇವಿಸಬೇಕು, ಯಾವ ಕಾಯಿಲೆಗೆ ಯಾವುದು ಉಪಯುಕ್ತ, ಒಂದೊಂದು ಕಾಯಿಲೆಯನ್ನ ಟಾರ್ಗೆಟ್ ಆಗಿ ಅದಕ್ಕೆ ಉಪಯುಕ್ತವಾದಂತಹ ಔಷಧಗಳನ್ನಾಗ್ಲಿ ಔಷಧದ ರೂಪದಂತಹ ಆಹಾರವನ್ನಾಗ್ಲಿ ನಿಮಗೆಲ್ಲರಿಗೂ ಕೂಡ ತಿಳಿಸ್ತಕ್ಕಂತಹ ಕೆಲಸವನ್ನ ಬಹಳಷ್ಟು ಪ್ರಕೃತಿ ಚಿಕಿತ್ಸಾ ವೈದ್ಯರುಗಳಾಗಿರಬಹುದು, ಆಯುರ್ವೇದ ವೈದ್ಯರುಗಳಾಗಿರಬಹುದು, ಅಥವಾ ಬೇರೆ ಬೇರೆ ಪದ್ಧತಿಯ ವೈದ್ಯರುಗಳು ನಿಮಗೆಲ್ಲರಿಗೂ ತಿಳಿಸ್ತಾ ಇರ್ತಾರೆ. ಈ ದಿನ ಸ್ಪೆಷಲ್ ಆಗಿ ತಿಳಿಸ್ಲಿಕ್ಕೆ ಬಂದಿದ್ದೇನೆ ಆಲ್ಮೋಸ್ಟ್ ಬಹಳಷ್ಟು ರೀತಿಯ ಕಾಯಿಲೆಗಳಿಗೆ. ಯಾಕಂದ್ರೆ ಒಬ್ರು ಒಂದೇ ಕಾಯಿಲೆಯಿಂದ ಬಳಲ್ತಾ ಇಲ್ಲ, ಒಬ್ರಿಗೆ ಹೆಚ್ಚು ಕಡಿಮೆ 4-5 ರೀತಿಯ ಕಾಯಿಲೆಗಳಿದ್ದಾಗ ನಾವು ಬೆಳಗ್ಗೆ ಕುಡಿಬೇಕಾದಂತಹ ಜ್ಯೂಸ್ ಯಾವುದು, ತಗೊಳ್ಬೇಕಾದಂತಹ ಹೆಚ್ಚಿನದಾದ ಹಣ್ಣು ಯಾವುದು, ತರಕಾರಿ ಯಾವುದು, ಸೊಪ್ಪು ಯಾವುದು ಅಂತ ನೋಡಿದಾಗ 5-5 6-6 ಬಗೆಯನ್ನ ನೋಡಿಕೊಂಡು ಕನ್ಫ್ಯೂಸ್ ಆಗ್ತಕ್ಕಂಥದ್ದು ಬಹಳ ಕಾಮನ್ ಆಗಿದೆ. ಈ ದಿನ ನಾನು ನಿಮಗೆ ಹೇಳಲಿಕ್ಕೆ ಬಂದಿರೋದು ಒಂದೇ ಒಂದನ್ನ ಬಳಸಿ ಹೆಚ್ಚಿನದಾದಂತಹ ಕಾಯಿಲೆಗಳನ್ನ ಸಂಪೂರ್ಣವಾಗಿ ನಾವು ಸರಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ವಿಷಯವನ್ನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಹಾಗೂ ನಮ್ಮೆಲ್ಲ ಆತ್ಮೀಯ ಸಾಧಕರಿಗೂ, ಇಲ್ಲಿ ಬಂದು ಚಿಕಿತ್ಸೆಯನ್ನು ಪಡೆದಂತಹ ಪ್ರತಿಯೊಬ್ಬ ರೋಗಿಗಳಿಗೂ ಕೂಡ ಈ ನಮ್ಮ official nature cure and yoga ಚಾನೆಲ್ಗೆ ಆದರದ ಸ್ವಾಗತವನ್ನ ಮಾಡ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ Dr Gangadhar varma. ಈ ದಿನದ ಮುಖ್ಯವಾದ ವಿಷಯ ಏನು ಅಂತ ಹೇಳಿದ್ರೆ ಗ್ಯಾಸ್ಟ್ರಿಕ್. ಬಹಳ ಜನ ಸಫರ್ ಆಗ್ತಾ ಇರ್ತಕ್ಕಂತಹ ಪ್ರಾಬ್ಲಮ್. ಅದಲ್ಲದೆ ಹೊಟ್ಟೆಯಲ್ಲಿ ಉಬ್ರ ಬರ್ತಕ್ಕಂಥದ್ದು, ಇದು ಮಾತ್ರ ಅಲ್ಲದೆ ಎದೆ ಉರಿ ಬರ್ತಕ್ಕಂಥದ್ದು, ಹೈಪರ್ ಅಸಿಡಿಟಿ ಅಂತ ಏನ್ ಕರಿತೇವೆ ಅದು, ಅಲ್ಸರ್ನ ಕಂಡೀಷನ್ಗಳು, ಅತಿ ಮುಖ್ಯವಾಗಿ ಹೊಟ್ಟೆಯ ಭಾಗದ ಹುಣ್ಣಾಗಿರಬಹುದು ಅಥವಾ ಕರುಳಿನ ಭಾಗದ ಹುಣ್ಣಾಗಿರಬಹುದು. ಇದರ ಜೊತೆಯಲ್ಲಿ ಕೊಲೆಸ್ಟ್ರಾಲ್ನ ಏರುಪೇರಿನ ತೊಂದರೆ ಅಂತ ಹೇಳಿದರೆ ನಮ್ಮ HDL ಅಂತಕ್ಕಂತಹ ಒಳ್ಳೆಯ ಕೊಲೆಸ್ಟ್ರಾಲ್ ಕಡಿಮೆಯಾಗಿ LDL, VLDL ಅಂತಕ್ಕಂತಹ ಕೆಟ್ಟ ಕೊಲೆಸ್ಟ್ರಾಲ್ ನಮ್ಮ ರಕ್ತದ ಭಾಗದಲ್ಲಿ ಹೆಚ್ಚಾಗ್ತಕ್ಕಂಥದ್ದು. ಇದು ಹೆಚ್ಚಾಗೋದು ಮಾತ್ರವಲ್ಲದೆ ಇವು ರಕ್ತ ನಾಳಗಳ ಗೋಡೆಗಳಿಗೆ ಅಂಟಿಕೊಂಡು Atherosclerosis ಅಂತಹ ಕಂಡೀಷನ್ ಅನ್ನ ತಂದು ಕೊಡ್ತಕ್ಕಂಥದ್ದು. ಇವುಗಳಲ್ಲದೆ ಉರಿಮೂತ್ರದ ಸಮಸ್ಯೆ, ಉರಿಮೂತ್ರದ ಸಮಸ್ಯೆಯಲ್ಲಿ ಯೂರಿನ್ ಮಾಡಬೇಕು ಅಂದಾಗೆಲ್ಲ ಕೂಡ ಇನ್ಫೆಕ್ಷನ್ ಇರ್ತಕ್ಕಂಥದ್ದು, ಅದನ್ನ ಯೂರಿನರಿ ಟ್ರಾಕ್ಟ್ ಇನ್ಫೆಕ್ಷನ್ ಅಂತ ಕರಿತೇವೆ. ಅಥವಾ ಬಹುಮೂತ್ರದ ಜೊತೆಯಲ್ಲಿ ಉರಿಮೂತ್ರದ ಅನುಭವವನ್ನ ಪಡಿತಾ ಇರ್ತಕ್ಕಂಥವ್ರಿಗೆ, ಇವೆಲ್ಲದರ ಜೊತೆಗೆ ಶುಗರ್ ಅಂತಕ್ಕಂತಹ ವ್ಯಾಧಿ, ನಾವೇನು ಮಧುಮೇಹ ಅಂತ ಕರಿತೀವೋ ಈ ಮಧುಮೇಹವನ್ನೂ ಹೊಂದಿದ್ದರೆ ಇವೆಲ್ಲವಕ್ಕೂ ಸಂಬಂಧಪಟ್ಟಂತಹ, ಇವೆಲ್ಲವನ್ನೂ ಕೂಡ ಕಂಟ್ರೋಲ್ಗೆ ತರಬಲ್ಲಂತಹ ಒಂದು ಅತ್ಯದ್ಭುತವಾದ ಔಷಧ ನಮ್ಮ ನೇಚರ್ ಕ್ಯೂರ್ ಅಂಡ್ ಯೋಗ ಚಾನೆಲ್ನಲ್ಲಿ ಔಷಧ ಅಂತ ಹೇಳಿದ್ರೆ ಅದು ಆಹಾರವೇ ಆಗಿರುತ್ತೆ. ಆ ಆಹಾರವನ್ನೇ ನಾವು ಔಷಧ ರೂಪದಲ್ಲಿ ಬಳಸುವುದರ ಮುಖಾಂತರವಾಗಿ ಆಹಾರವನ್ನ ಔಷಧಿ ಮಾಡಿಕೊಂಡು ಆರೋಗ್ಯವನ್ನ ಪಡಿತಕ್ಕಂತಹ ಕೆಲಸವನ್ನ ನಾವು ಮಾಡ್ತೇವೆ. ಈ ದಿನ ನಾನು ನಿಮಗೆ ಹೇಳಲು ಹೊರಟಿರುವ ಈ ಅದ್ಭುತವಾದ ಔಷಧ ಅದನ್ನ ನಾವು ತರಕಾರಿಯ ಗುಂಪಿಗೆ ಸೇರಿಸ್ತೇವೆ. ಅದೇ ನಮ್ಮ ಬೂದು ಕುಂಬಳಕಾಯಿ. ಸಾಮಾನ್ಯವಾಗಿ ಅಮಾವಾಸ್ಯೆಗೆ ದೃಷ್ಟಿಯನ್ನೆಲ್ಲ ತೆಗಿಲಿಕ್ಕೆ, ಮನೆಗೆ ಯಾವುದೇ ದೃಷ್ಟಿ ಆಗದ ರೀತಿಯಲ್ಲಿ ಅದನ್ನ ಹೊರಗಡೆ ಕಟ್ಟತಕ್ಕಂಥದ್ದೆಲ್ಲವನ್ನೂ ಮಾಡ್ತೇವೆ. ಈವನ್ ಗಾಡಿಗೂ ಕೂಡ ದೃಷ್ಟಿ ತೆಗಿಬೇಕು ಅಂತ ಹೇಳಿದ್ರೆ ಅದನ್ನ ಹೊಡೆದು ದೃಷ್ಟಿಯನ್ನ ತೆಗಿತಕ್ಕಂಥದ್ದು ನಮ್ಮಲ್ಲೆಲ್ಲ ವಾಡಿಕೆ ಇದೆ. ಇದು ದೇಹದಲ್ಲಿನ ಎಲ್ಲ ರೀತಿಯ ಕಶ್ಮಲಗಳನ್ನ, ಅತಿ ಮುಖ್ಯವಾಗಿ ರಕ್ತದಲ್ಲಿನ ಕಶ್ಮಲಗಳನ್ನ ಸುಲಭವಾಗಿ ಹೊರಗೆ ಕಳಿಸ್ತಕ್ಕಂತಹ ಅತ್ಯದ್ಭುತವಾದ, ದೇಹದ ನಿಮ್ಮ ಉಷ್ಣತೆಯನ್ನ ಕಡಿಮೆ ಮಾಡ್ತಕ್ಕಂತಹ, ದೇಹವನ್ನ ತಂಪಾಗಿಸ್ತಕ್ಕಂತಹ, ಉರಿಮೂತ್ರವನ್ನ ಬಹಳಷ್ಟು ಕಡಿಮೆ ಅವಧಿಯಲ್ಲಿ ತತ್ಕ್ಷಣಕ್ಕೆ ನಿಮಗೆ ಪರಿಹಾರವನ್ನ ಕೊಡ್ತಕ್ಕಂತಹ, ದೀರ್ಘಾವಧಿಯ ಬಳಕೆಯಲ್ಲಿ ಮಧುಮೇಹವನ್ನ ಕಂಟ್ರೋಲ್ಗೆ ತರ್ತಕ್ಕಂತಹ, ತಿಂಗಳುಗಳ ಬಳಕೆಯಲ್ಲಿ ಗ್ಯಾಸ್ಟ್ರಿಕ್ ಅಲ್ಸರ್, ಹೈಪರ್ ಅಸಿಡಿಟಿಯ ಸಮಸ್ಯೆಗಳನ್ನ ಸರಿ ಮಾಡ್ತಕ್ಕಂತಹ, ಇಡೀ ದೇಹವನ್ನ ಶುಭ್ರಗೊಳಿಸ್ತಕ್ಕಂತಹ ಅತ್ಯದ್ಭುತವಾದಂತಹ ತರಕಾರಿ ಈ ನಮ್ಮ ಬೂದುಗುಂಬಳಕಾಯಿ. ಹೇಗೆ ಬಳಸಬೇಕು ಇದನ್ನ? ಇದು ಇಷ್ಟೊಂದು ಪ್ರಯೋಜನಕಾರಿ ಅಂತ ನಮ್ಗೆಲ್ಲರಿಗೂ ಕೂಡ ಗೊತ್ತಾಗಿದೆ. ಇದನ್ನ ಬಳಸುವ ವಿಧಾನವನ್ನ ನಾವು ಕರೆಕ್ಟ್ ಆಗಿ ತಿಳ್ಕೊಂಡ್ಬಿಟ್ರೆ ಇದರ ಎಲ್ಲ ಗುಣಗಳನ್ನ ನಾವು ಈಸಿಯಾಗಿ ಪಡ್ಕೊಳ್ಬಹುದು. ಯಾವುದಾದ್ರೂ ಜ್ಯೂಸ್ ಅನ್ನ ನಾವು ಮಾಡಬೇಕು ಅಂದ್ರೆ ಸಾಮಾನ್ಯವಾಗಿ ಏನ್ ಮಾಡ್ತೀವಿ, ಅದನ್ನ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ನೀರ್ ಹಾಕಿ ಚೆನ್ನಾಗಿ ಅದನ್ನ ಗ್ರೈಂಡ್ ಮಾಡಿ ಕುಡಿತಕ್ಕಂತಹ ಅಭ್ಯಾಸವನ್ನು ಇಟ್ಕೊಳ್ತೀವಿ. ಇದಕ್ಕೆ ನೀರನ್ನೇ ಹಾಕದಂತೆ ಇದು ಆಲ್ರೆಡಿ ಅತಿ ಹೆಚ್ಚಿನ ಮಾಯಿಶ್ಚರ್ ಅಂದ್ರೆ ತೇವಾಂಶವನ್ನ ಅಥವಾ ನೀರಿನ ಅಂಶವನ್ನ ಹೊಂದಿರೋದ್ರಿಂದ ಇದರ ಒಂದು ಪಲ್ಪ್, ಸಾಮಾನ್ಯವಾಗಿ ಮೀಡಿಯಂ ಸೈಜ್ ಗುಂಬಳಕಾಯಿಯನ್ನ ನೀವು ತಗೊಂಡ್ರೆ ಕಾಲು ಭಾಗದ ಕುಂಬಳಕಾಯಿಯನ್ನ ಕಟ್ ಮಾಡ್ಕೊಳ್ರಿ. ಆ ಹೊರಗಿನ ತಿರುಳನ್ನ, ಹೊರಗಿನ ಸಿಪ್ಪೆಯನ್ನ ತೆಗೆದ್ಬಿಟ್ಟು ಒಳಗಿನ ಬಿಳಿಯಾದ ತಿರುಳನ್ನ ತಗೊಂಡು ಅದನ್ನ ಕಟ್ ಮಾಡಿ ಸಣ್ಣ ಪೀಸ್ಗಳನ್ನ ನೀವು ಮಿಕ್ಸಿಗೆ ಹಾಕೊಳ್ಳೋದು. ಬೀಜದ ಅವಶ್ಯಕತೆ ಇರೋದಿಲ್ಲ, ಆ ಪಲ್ಪನ್ನ ಮಾತ್ರ ನೀವು ಮಿಕ್ಸಿಗೆ ಹಾಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಬಿಡ್ರಿ. ಈ ಗ್ರೈಂಡ್ ಆಗಿರೋದನ್ನ ಒಂದು ಬಟ್ಟೆಗೆ ಹಾಕೊಂಡು ನೀಟಾಗಿ ಸೋಸ್ಬಿಡ್ರಿ. ಹೆಚ್ಚು ಕಡಿಮೆ 250 ml ಒಂದು ಗ್ಲಾಸಿನಷ್ಟು ಜ್ಯೂಸನ್ನ ಬೆಳಗಿನ ಖಾಲಿ ಹೊಟ್ಟೆಯಲ್ಲಿ ಸೇವಿಸ್ತಕ್ಕಂಥದ್ದು. ಬೆಳಗ್ಗೆ ಎದ್ದ ತಕ್ಷಣ ನೀರನ್ನ ಕುಡಿದು ನಂತರ ನಮ್ಮ ದಿನನಿತ್ಯದ ಕರ್ಮಗಳನ್ನೆಲ್ಲ ಮುಗಿಸಿಕೊಂಡು ನಂತರ ಈ ಫ್ರೆಶ್ ಆದಂತಹ ಬೂದು ಕುಂಬಳಕಾಯಿಯ ಜ್ಯೂಸನ್ನ ತಗೊಳ್ಳೋದ್ರಿಂದ ನಾನು ಹೇಳಿದಂತಹ ಎಲ್ಲ ತೊಂದರೆಗಳಿಗೆ ಇದು ರಾಮಬಾಣವಾಗಿ ಕೆಲಸವನ್ನ ಮಾಡುತ್ತೆ. ಯಾವುದೂ ತೊಂದರೆ ಇಲ್ಲ, ನೋ ಪ್ರಾಬ್ಲಮ್. 45 ದಿನಗಳ ಕಾಲ ಇದನ್ನು ನಿಯಮಿತವಾಗಿ ಬಳಸಿದ್ರೆ ದೇಹ ಸಂಪೂರ್ಣವಾಗಿ ವಿಷಕಾರಿ ಕಶ್ಮಲಗಳಿಂದ ದೂರ ಆಗತ್ತೆ. ದೇಹದಲ್ಲಿರ್ತಕ್ಕಂಥ ಎಲ್ಲ ಕಶ್ಮಲಗಳನ್ನ ಹೇಗೆ ನೀವು ದೃಷ್ಟಿ ಹೊರಗೆ ಹೋಯ್ತು ಅಂತ ಹೇಳ್ತೀರೋ ಹಾಗೆ ನಿಮ್ಮ ದೇಹದ ಒಳಗಿನ ದೃಷ್ಟಿಯ ಎಲ್ಲ ಕಶ್ಮಲಗಳನ್ನ ಹೊರಗೆ ತಗೊಳುತ್ತೆ ಅಂತ ಹೇಳಿ ತಿಳ್ಕೊಂಡ್ಬಿಡ್ರಿ ನೀವು. ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಸಾಧ್ಯ ಆದಷ್ಟು ಇದರ ಜ್ಯೂಸನ್ನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಗೊಳ್ಳೋದು. ಯಾರ್ಯಾರು ಗ್ಯಾಸ್ಟ್ರಿಕ್ ಮತ್ತು ಅಸಿಡಿಟಿಯಿಂದ ಬಳಲ್ತಿದ್ದೀರೋ ಒಂದು ವಾರದ ಒಳಗಾಗಿ ನಿಮ್ಮ ಈ ಗ್ಯಾಸ್ಟ್ರಿಕ್ ಅಸಿಡಿಟಿ ಸಮಸ್ಯೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಯಾರ್ಯಾರು ಮಧುಮೇಹದಿಂದ ಬಳಲ್ತಾ ಇದ್ದೀರೋ ನೀವು 3 ತಿಂಗಳುಗಳ ಕಾಲ ಇದನ್ನ ಬಿಡದ ರೀತಿಯಲ್ಲಿ ತಗೊಳ್ತಕ್ಕಂತಹ ಅಭ್ಯಾಸವನ್ನ ಮಾಡೋದ್ರ ಮೂಲಕ ಈ ಅದ್ಭುತವಾದಂತಹ ಮನೆಯ ಔಷಧಿಯನ್ನ ಬಳಸಿಕೊಂಡು ದೇಹವನ್ನ ಬಹಳ ಚೆನ್ನಾಗಿ ಇಟ್ಕೊಳ್ರಿ ಅಂತ ಹೇಳ್ತಾ ಈ ವಿಡಿಯೋವನ್ನ, ಈ ಮೆಸೇಜ್ ಅನ್ನ ಪ್ರತಿಯೊಬ್ಬರಿಗೂ ತಲುಪಿಸ್ರಿ ಅಂತ ಹೇಳ್ತಾ ಈ ದಿನದ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.